ನೋಡ್ರಿ ಫ್ರೆಂಡ್ಸ್, ಚಳಿಗಾಲದಲ್ಲಿ ನಮ್ಮ ತ್ವಚೆ ಎಲ್ಲ ಒಡೆದೋಗಿರುತ್ತೆ. ಸಾಬೂನು ಹಚ್ಕೊಂಡು ಎಷ್ಟೇ ಇದು ಮಾಡಿದ್ರೂ ನಮ್ಮ ತ್ವಚೆ ಪೂರಾ ರಫ್ ಅಂದ್ರೆ ರಫ್ ಆಗಿರುತ್ತೆ. ಕೈ ಅಷ್ಟೇ, ಕಾಲುಗಳು ಅಷ್ಟೇ, ಫುಲ್ ಬಾಡಿನಷ್ಟೇ ರಫ್ ಆಗಿಬಿಟ್ಟಿರ್ತವೆ. ಇದು ಈ ರಫ್ನ ಮೃದುವಾಗಿ ಮಾಡಬೇಕು ಅಂದರೆ ಏನು ಮಾಡಬೇಕಪ್ಪ ಅಂದರೆ, ಯಾವುದೇ ರೀತಿ ಕ್ರೀಮ್ ಆಗಲಿ ಅಥವಾ ಬಾಡಿ ಲೋಷನ್ ಕ್ರೀಮ್ ಆಗಲಿ ಯಾವುದೇ ರೀತಿ ಬೇಡ, ಅದೇನು ಬೇಡ. ಓನ್ಲಿ ನಾವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಬೇಕು. ಈ ಕೊಬ್ಬರಿ ಎಣ್ಣೆ ಅಂಗಡಿಯಿಂದ ತಂದಿದ್ದಲ್ಲ, ನಾವು ಕೊಬ್ಬರಿನ ಒಣಗಿಸ್ಬಿಟ್ಟು ಮಿಷನಿಗೆ ಹೋಗಿ ಹಾಕಿಸ್ಕೊಂಡು ಎಣ್ಣೆ ಮಾಡ್ಕೊಂಡ್ಬಂದಿದ್ದು ಕೊಬ್ಬರಿ ಎಣ್ಣೆ. ಅದು ಪ್ಯೂರ್ ಕೊಬ್ಬರಿ ಎಣ್ಣೆ ಇದು. ಇದನ್ನು ಈ ರೀತಿ ಸ್ವಲ್ಪ ಹಾಕ್ಕೋಬೇಕು. ಈ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ನಮ್ಮ ತ್ವಚೆ ಎಲ್ಲ ಒಡೆದಿದೆಯಲ್ಲ, ಈಗ ಹಚ್ಕೊಂಡು ಈ ರೀತಿಯಾಗಿ ಒಂದು ಐದು ನಿಮಿಷ ತಿಕ್ಕೋಬೇಕು. ಒಂದು ಐದು ನಿಮಿಷ ಇದೇ ರೀತಿಯಾಗಿ ತಿಕ್ಕೊಂಡ್ರೆ ಡೈಲಿ ಮಾಡಬೇಕು. ಡೈಲಿ ಒಂದು ವಾರ ಮಾಡಿ ನಿಮಗೆ ಗೊತ್ತಾಗುತ್ತೆ ತ್ವಚೆ ಹೆಂಗೆ ಮೃದುವಾಗಿರುತ್ತೆ ಅಂತೇಳಿ. ಹಾಗೆ ನೋಡಿ, ಕೈಗೇನು ಇದೇ ರೀತಿ ಮಾಡಬೇಕು. ಕೈ ಚಳಿಗಾಲದಲ್ಲಿ ಹೊಡೆದಿರುತ್ತೆ, ನಾವು ಬ್ರಷ್ ಹಾಕಿ ಹಾಕೊಂಡು ತಿಕ್ಕೊಂಡ್ರೆ ಎಲ್ಲ ಉರಿತಿರ್ತೈತಿ ತ್ವಚೆ ಎಲ್ಲ. ಹೀಗಾಗಿ ಚಳಿಗಾಲದಾಗ ಬ್ರಷ್ ಹಾಕ್ಕೊಂಡು ತಿಕ್ಕೊಳಕ್ಕೂ ಆಗಂಗಿಲ್ಲ. ತಿಕ್ಕೊಳೋದೇನು ತಿಕ್ಕೊಂಡ್ಬಿಡ್ತೀವಿ, ಆಮೇಲೆ ಎಲ್ಲದನ್ನು ಹುರು ಇಲ್ಲೆಲ್ಲ ಕೈ ಕಾಲು ಏನು ತಿಕ್ಕೊಂಡಿರ್ತೀವಿ ಎಲ್ಲ ಉರಿಯೋಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಹಿಂಬಡಗಳು ಹೊಡೆದೋಗಿರ್ತವ. ಹಿಂಬಡಕ್ಕೂ ನೈಟು ಮಲ್ಕೊಳ್ಳೋವಾಗ ಸ್ವಲ್ಪ ಕಾ ಹಿಂಬಡಕ್ಕೆ ಪಾದಕ್ಕೆ ಎಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮಲ್ಕೊಂಡ್ರೆ ಹಿಂಬಡಗಳು ಮೃದುವಾಗಿರುತ್ತೆ, ಹೊಡೆದೋಗಂಗಿಲ್ಲ. ಇಷ್ಟಿಷ್ಟುದ್ದ ಸೀಳಿರ್ತವು, ಅವು ಸೀಳಂಗಿಲ್ಲ. ಡೈಲಿ ರಾತ್ರಿ ಮಲ್ಕೋವಾಗ ಪಾದಕ್ಕೆ ಹಿಂಬಡಕ್ಕೆ ಸ್ವಲ್ಪ ಆಯಿಲ್ ಹಚ್ಚಿ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮಲ್ಕೊಂಡ್ರೆ, ಡೈಲಿ ಡೈಲಿ ಹಚ್ಕೊತ ಬಂದ್ರೆ ಅವು ಒಡೆದೋ ಹಿಂಬಡ ಏನಿರುತ್ತೆ ರಫ್ ಇರ್ತದೆ, ಒಡೆದೋಗಿರುತ್ತೆ, ಅದು ಮೆತ್ತಗೆ ಹಾಕೊತ ಬರ್ತಾ ಯಾವಾಗ ತ್ವಚೆ ಮೃದುವಾಗಿರುತ್ತೆ ಆವಾಗ ಅಲ್ಲಿ ಒಡೆಯೋ ಚಾನ್ಸ್ ಇರಲ್ಲ. ಹಂಗಾಗಿ ಡೈಲಿ ಹಚ್ಚುತ್ತಾ ಬನ್ನಿ. ಈಗಿದು ಐದು ನಿಮಿಷ ಈ ರೀತಿ ಈ ರೀತಿ ತಿಕ್ಕ್ರಿ, ಎಲ್ಲ ಮಖಕ್ಕನ ತಿಕ್ಕೋಬೇಕು. ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಹೋಗೋ ಮಕ್ಕಳು ಇರ್ತಾರೆ ಮನೆಯಲ್ಲಿ, ಇದನ್ನೆಲ್ಲ ಮಾಡ್ಕೊಳಕ್ಕೆ ಆಗಂಗಿಲ್ಲ. ನಾವು ಕೂಡ ಫುಲ್ ಬಿಜಿ ಆಗಿಬಿಡ್ತಿರ್ತೀವಿ. ಅವರಿಗೆ ಅವರು ರೆಡಿ ಮಾಡಿಸೋದು, ಊಟಕ್ಕೆ ರೆಡಿ ಮಾಡೋದು, ಟಿಫನ್ ರೆಡಿ ಮಾಡೋದು, ಮತ್ತು ಕ್ಯಾರಿಯರ್ ಕಟ್ಕಳಿಸೋದು, ಅಪ್ಪ ಎಷ್ಟು ಬಿಜಿ ಇರ್ತದ, ಆಗಂಗಿಲ್ಲ. ಹಾಗಾಗಿ ಸಾಯಂಕಾಲದ ಹೊತ್ತು ನಾವು ಖಾಲಿ ಇರ್ತೀವಿ. ಸಾಯಂಕಾಲನ ನಾವು ಈ ರೀತಿಯಾಗಿ ಒಂದು ಐದು ನಿಮಿಷ ನಮಗಾಗಿ ಫ್ರೀ ಮಾಡಿಕೊಂಡು ಈ ರೀತಿ ನಾವು ಮಾಡಿಕೊಂಡ್ರೆ ನಮ್ಮ ತ್ವಚೆ ಮೃದುವಾಗಿ ಚೆನ್ನಾಗಿರ್ತದೆ.
ಹೊಟ್ಟೆ ಆರೋಗ್ಯಕ್ಕೆ, ದೇಹದ ಆರೋಗ್ಯಕ್ಕೆ ನೋಡ್ಕೊಂಡ್ರೆ ಅಷ್ಟೇ ಸಾಲದು, ನಮ್ಮ ತ್ವಚೆನ ನಾವು ಆರೋಗ್ಯವಾಗಿ ಇಟ್ಕೋಬೇಕು. ಒಳಗಡೆನೂ ಆರೋಗ್ಯವಾಗಿ ಇಟ್ಕೋಬೇಕು, ಮೇಲ್ಗಡೆನೂ ಆರೋಗ್ಯವಾಗಿ ಇಟ್ಕೋಬೇಕು. ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಿದ್ರು ಅವಾಗಿನ ಕಾಲದ ಮಂದಿ. ಅದಕ್ಕೆ ನಾವು ಎಣ್ಣೆನೆಲ್ಲ ಬಿಟ್ಟುಬಿಟ್ಟಿವಿ. ಸುಡ್ಗಾಡು ಸಾಬೂನು, ಶಾಂಪೂ ಇಂಥದ್ದೆಲ್ಲ ತಂದು ಹಚ್ಕೊಂಡು ನಮ್ಮ ಮುಖ, ನಮ್ಮ ಕೂದಲು ಎಲ್ಲ ಈ ರೀತಿ ಆಗ್ಯಾವು. ಮೊದಲಿನ ಕಾಲದ ಮಂದಿ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಸೀಗೆಕಾಯಿ, ಅಂಟಳೆಕಾಯಿ ಇದನ್ನೆಲ್ಲ ಯೂಸ್ ಮಾಡಿಬಿಟ್ಟು ಸ್ನಾನ ಮಾಡ್ತಿದ್ರು. ಅವ್ರದ್ದು ತ್ವಚೆಯನ್ನು ನೋಡೋಕೆ ಚಂದಿತ್ತು. ಅವರು ಕೂದಲುಗಳು ಎಷ್ಟು ಚೆನ್ನಾಗಿ ಉದ್ದನೆಗೆ ದಪ್ಪಾಗಿ ದಟ್ಟವಾಗಿ ಬೆಳೀತಾ ಇದ್ವು. ಈಗ ನಾವು ಸುಡ್ಗಾಡು ಸುಡ್ಗಾಡು ಶಾಂಪು ಯೂಸ್ ಮಾಡಿ ನಮ್ಮ ಕೂದಲು ಈ ರೀತಿ ಆಗ್ಯಾವ. ಸುಡ್ಗ ಸುಡ್ಗಾಡ ಸಾಬೂನು ಮತ್ತು ಕ್ರೀಮ್ಗಳು, ಮೇಕಪ್ಪು ಎಲ್ಲ ಯೂಸ್ ಮಾಡಿ ನಮ್ಮ ತ್ವಚೆನೂ ಹಿಂಗಾಗ್ಯಾವು. ಹಿಂಗೈತೆ ನೋಡ್ರಿ ನಮ್ಮ ಜೀವನ. ಇನ್ನು ಮುಂದಕ್ಕೆ ಹೆಂಗಿರುತ್ತೋ ಜೀವನ ಗೊತ್ತಿಲ್ಲ. ಆದಷ್ಟು ನಾವು ಹಳೆ ಕಾಲದಲ್ಲಿ ಆ ಹೆಣ್ಮಕ್ಳು ಏನೇನು ಮಾಡ್ತಿದ್ರು ಆರೋಗ್ಯಕ್ಕೋಸ್ಕರ ಅಂತೇಳಿ ಅದನ್ನೇ ನಾವು ಈಗ ಫಾಲೋ ಮಾಡ್ಕೋತಾ ಬರಬೇಕು. ಅಂದ್ರೆ ನಾವು ಆರೋಗ್ಯವಾಗಿ ಇರುತ್ತೆ ನಮ್ಮ ತ್ವಚೆನೂ ಮತ್ತು ಹೊಟ್ಟೆನೂ. ನಾವು ಎಷ್ಟೇ ಮುಂದುವರ್ಸ್ಕೊಂಡು ಹೋದರೂ ನಮ್ಮ ಹಿಂದಿನ ಕಾಲದ ಹಿರಿಯರು ಏನು ಮಾಡ್ತಿದ್ರು ಅದನ್ನು ಮಾತ್ರ ಯಾವತ್ತೂ ಮರಿಬಾರ್ದು. ಈಗ ನಾನು ಒಂದು ಒಂದು ಐದು ನಿಮಿಷ ಆಯಿತು, ನಾನು ಮುಖ ವಾಶ್ ಮಾಡ್ಕೊಂಡು ಬಂದು ನಿಮ್ಗೆ ತೋರಿಸ್ತೀನಿ ರಿಸಲ್ಟ್ ಏನು ಅನ್ನೋದು. ನೋಡ್ರಿ ಫ್ರೆಂಡ್ಸ್, ನಾವು ಮುಖ ತೊಳ್ಕೊಂಬಂದಿದ್ದೀನಿ. ಈ ರೀತಿ ನೀಟಾಗಿ ಒರೆಸ್ಕೊಂಡು ನಾನು ಡೈಲಿ ಹಚ್ತಾ ಇದ್ದೀನಲ್ಲ, ಹಾಗಾಗಿ ನೋಡ್ರಿ ಈಗ ನೋಡ್ರಿ ಎಷ್ಟು ಎಷ್ಟು ತ್ವಚೆ ಮೃದುವಾಗೈತಿ. ಯಾವುದೇ ಕ್ರೀಮು ಬೇಡ, ಏನು ಬೇಡ, ತುಂಬಾ ಸ್ಮೂತ್ ಆಗೈತಿ. ಚಿಂಟು ಇಲ್ವಾ,
ಆ ತಡಿ ಬಂದೆ.
ಜಲ್ದಿ ಬಾ. ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಈ ರೀತಿ ಮೆತ್ತಗಿರ್ತದ.
ಏನು
ಮುಟ್ ನೋಡು, ಹೆಂಗೆ ಅನ್ಸುತ್ತ
ಸಾಫ್ಟ್
ಹೆಂಗೆ ಅನ್ಸುತ್ತೆ ಹೇಳು.
ಚಂದ ಅನಿಸ್ತ.
ಮುಟ್ ಹಿಂಗೆ ಹಿಂಗೆ ಮುಟ್ ನೋಡು, ನಿನಗೆ ಹೆಂಗೆ ಅನ್ಸುತ್ತ?
ಸಾಫ್ಟ್.
ಸಾಫ್ಟ್ ಅನ್ಸುತ್ತ? ರಫ್ ಐತಿ?
ಇಲ್ಲ.
ಇಲ್ಲ. ನಿನ್ ಮುಟ್ಟು ನಿನ್ ಮುಟ್ಟು ನನ್ನ ಮುಟ್ಟು ಎರಡು ಡಿಫ್ರೆಂಟ್ ಹೇಳು. ಹ್ಞೂ, ನನ್ನ ಮುಟ್ಟು.
ಸಾಫ್ಟ್.
ನಿಂದ ಹೆಂಗೈತಿ? ಐತಿ?
ರಫ್.
ಅದಕ್ಕೆ ನಾನು ಎದಕ್ಕೆ ಹೇಳ್ತೀನಿ, ದಿನ ಎಣ್ಣೆ ಹಚ್ಕೋಬೇಕಂತ. ನನ್ನ ಮಾತು ಕೇಳಲ್ಲ ನೋಡ್ರಿ. ನನ್ನ ರಿಸಲ್ಟ್ ನೋಡಿದ್ರಿಲ್ಲ, ಮುಟ್ ನೋಡಿದ್ರಿಲ್ಲ ನೀನ? ಈಗ ನೋಡು, ಇಲ್ಲಿ ಮುಟ್ ನೋಡು,
ಹ್ಮ್.
ಸ್ಮೂತ್ ಐತಿಲ್ಲ, ಮೆತ್ತಗೈತಿಲ್ಲ ತ್ವಚೆ? ನಿಂದು ರಫ್ ಅನ್ಸುತ್ತಿಲ್ಲ ನಿನ್ ನೋಡು, ರಫ್ ಅನ್ಸತ್ತಿಲ್ಲ ಆಚೆ ಅಂತ ಈಗ ದಿನ. ಹ್ಞೂ ನೋಡ್ರಿ, ನಾವು ನಾವೇ ಹೇಳಿದರೆ ಅದು ಒಬ್ಬ ಕೆಲವೊಬ್ಬರಿಗೆ ನಂಬಕ್ಕಾಗಲ್ಲ. ಮಕ್ಕಳು ಸುಳ್ಳು ಹೇಳಂಗಿಲ್ಲ, ಅವರು ಸ್ವತಃ ಮುಟ್ಟಿ ನೋಡಿ ಹೇಳ್ಯಾರ. ಇದರಿಂದ ಏನಪ್ಪ ಅಂದ್ರೆ ಕೊಬ್ಬರಿ ಎಣ್ಣೆ ತುಂಬಾ ಉಪಯುಕ್ತವಾಗೈತಿ. ಇಡೀ ನಮ್ಮ ಬಾಡಿಗೆ ಹಚ್ಕೊಂಡು ಸ್ನಾನ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿದ್ರೆ ಇಡೀ ಫುಲ್ಲು ಕೈ ಕಾಲು ಮುಖ ಎಲ್ಲದೂ ಸ್ಮೂತಾಗಿ ಇರುತ್ತೆ. ನೀವು ಇದೇ ರೀತಿ ಫಾಲೋ ಮಾಡಿರಿ. ನಾನು ಇದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಈಗ ಮಾಡಕತ್ತಿ ತುಂಬ ದಿನಗಳಾಯಿತು. ಆಗಲೇ ಒಂದು ವಾರ ಡೈಲಿ ಹಸ್ ಡೈಲಿ ಹಚ್ಕೊಳಕತ್ತಿ ಒಂದು ವಾರ ಆಯಿತು. ಆದರೆ ವಾರಕ್ಕೊಮ್ಮೆ ಮಾತ್ರ ನಾನು ಮಾಡ್ತಾಯಿದ್ದೆ ಹಿಂದೆ ಈ ರೀತಿ. ಈಗ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಡೈಲಿನೂ ಡೈಲಿನೂ ನಾನು ಹಚ್ತಾಯಿದ್ದೀನಿ. ಮುಖಕ್ಕೆ, ಕೈ ಕಾಲುಗಳಿಗೆ ಡೈಲಿ ಹಚ್ತಾಯಿದ್ದೀನಿ. ಮೊದಲೆಲ್ಲ ನಾನು ಒಂದು ವಾರಕ್ಕೆ ಇಡೀ ಸ್ವಲ್ಪ ಬಾಡಿಗೆಲ್ಲ ತಲೆ ಸ್ನಾನ ಮಾಡುವಾಗ ಇದನ್ನು ಹಚ್ಕೊಂಡು ತಲೆ ಸ್ನಾನ ಮಾಡ್ತಾಯಿದ್ವಿ ಫುಲ್ ಬಾಡಿಗೆ. ಈಗೇನೈತಿ ಸಾಯಂಕಾಲ ದಿನ ಹಚ್ತಾ ಇದ್ದೀನಿ. ನೋಡಿರಿ ನನ್ನ ತ್ವಚೆ ಎಷ್ಟು ಸ್ಮೂತಾಗ್ಯದ, ನನಗೆ ನಂಬಕ್ಕಾಗವಲ್ದು. ಯಾವ ಕ್ರೀಮ್ ಕೂಡ ಹಚ್ಚೋದಿಲ್ಲ ನಾನೀಗ. ಮುಖ ತೊಳ್ಕೊಂಬಂದಿನಂದ್ರೂ ಯಾವುದೇ ರೀತಿ ಕ್ರೀಮ್ ಹಚ್ಚೋಂಗಿಲ್ಲ, ಬರೀ ಪೌಡ್ರನ್ನ ಅಷ್ಟೇ ಹಚ್ಕೊಂಡು ವಿಭೂತಿ ಹಚ್ಕೊಂಡು ಬರ್ತೀನಿ ನಾನು. ಮತ್ತು ಯಾವ ಕ್ರೀಮನ್ನು ಹಚ್ಚೋಂಗಿಲ್ಲ ನಾನು. ಹೊರಗಡೆ ಹೋಗಬೇಕಾದ್ರೆ ಫೌಂಡೇಶನ್ ಕ್ರೀಮ್ ಒಂದೇ ನಾನು ಯೂಸ್ ಮಾಡೋದು, ಅದು ಫಂಕ್ಷನ್ಗಳಿಗೆ ಹೋಗ್ಬೇಕಾದ್ರೆ. ಮತ್ತು ಅದು ಬಿಟ್ಟರೆ ಮತ್ತು ಯಾವ ಕ್ರೀಮನ್ನು ನಾನು ಯೂಸ್ ಮಾಡೋಂಗಿಲ್ಲ. ಇದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈ ಟಿಪ್ ನಿಮ್ಗೆ ಫ ಸೂಪರ್ ಅನಿಸಿದ್ರೆ ದಯವಿಟ್ಟು ನಿಮ್ಗೆ ಗೊತ್ತಿರೋರು ಎಲ್ರಿಗೂ ಕೂಡ ಶೇರ್ ಮಾಡಿರಿ, ಅವರು ಕೂಡ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.